ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಘು ಬೈಕ್ನ ಒರೆಸ್ತಿರುವಾಗ ಝಾನ್ಸಿ ತಾತ ಬಂದು ಬೈಕ್ ನಿಂದ ಅಂತ ಕೇಳ್ತಾರೆ. ಹೌದು ತಾತ ಅಂತಾನೆ ರಾಘು. ತುಂಬ ಚೆನ್ನಾಗಿದೆ ಕಣೋ, ನಾನು ವಯಸ್ಸಲ್ಲಿದ್ದಾಗ ಇಂಥದ್ದೇ ಒಂದು ಬೈಕ್ ತಗೋಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆ ಆಸೆನೇ ನನ್ನ ದುಡಿಯೋಕೆ ಶುರು ಮಾಡಿಸ್ತು. ದುಡ್ದೆ ದುಡ್ದೆ ಆಸ್ತಿ ಪಾಸ್ತಿ ಕೀರ್ತಿ ಎಲ್ಲ ಸಂಪಾದನೆ ಮಾಡಿದೆ. ಜೊತೆ ಜೊತೆಗೆ ಮದುವೆ, ಮಕ್ಕಳು, ಸಂಸಾರ ಎಲ್ಲ ಶುರುವಾಯಿತು. ಎಲ್ಲ ಗಳಿಸ್ಕೊಂಡೆ ಅಂತ ಖುಷಿ ಖುಷೀಲಿ ಹಿಂತಿರುಗಿ ನೋಡಿದರೆ ನನ್ನ ಯೌವನ ನನ್ನ ಹತ್ರ ಇರಲಿಲ್ಲ ಕಣೋ. ಆಗ ನನಗೆ ಅರ್ಥ ಆಗಿದ್ದು ಯಾವ ಉದ್ದೇಶಕ್ಕೆ ನಾನು ದುಡಿಯೋಕೆ ಶುರು ಮಾಡಿದ್ನೋ ಆ ಉದ್ದೇಶ ನನ್ನ ಕೈನಲ್ಲಿ ನೆರವೇರಿಸ್ಕೊಳ್ಳೋದಕ್ಕೆ ಆಗಲಿಲ್ಲ ಅಂತ ಅಂತಾರೆ ತಾತ. ಅದಕ್ಕೆ ಯಾಕೆ ಫೀಲ್ ಮಾಡ್ಕೋತೀರಾ ತಾತ, ಅದಕ್ಕಿಂತ ಹೆಚ್ಚಾಗಿ ಕೋಟಿ ಕೋಟಿ ಕಾರಲ್ಲಿ ರಾಯಲ್ ಆಗಿ ಓಡಾಡ್ತಿದ್ದೀರಲ್ಲ ಅಂತಾನೆ ರಾಘು. ನಾನು ರಾಯಲ್ ಆಗಿ ಓಡಾಡ್ತಿರ್ಬೋದು, ರಿಚ್ ಆಗಿ ಬದುಕ್ತಿರ್ಬೋದು, ಆದರೆ ನಾನು ಇಷ್ಟಪಟ್ಟಿದ್ದನ್ನು ಪಡ್ಕೊಳ್ಳೋಕ್ಕೆ ಆಗಲಿಲ್ಲ ಅನ್ನೋ ಕೊರಗು ಹಾಗೇ ಇದೆ. ಅದು ಯಾವಾಗಲೂ ಹಾಗೆ ರಾಘು. ಮೊದಲನೇ ಆಸೆ, ಮೊದಲನೇ ಪ್ರೀತಿ, ಅದು ನೆರವೇರದೇ ಇದ್ದಾಗ ಈ ಕೊರಗು ಹಾಗೇ ಇರುತ್ತೆ ಅಂತ ಕಣ್ಣೀರನ್ನು ಒರೆಸ್ಕೋತಾರೆ ತಾತ. ಹೌದು ತಾತ, ನಾವು ಬಯಸಿದ್ದು ಒಂದಾದರೆ ನಮಗೆ ಸಿಗೋದೇ ಒಂದು ಅಂತಾನೆ ರಾಘು. ಈಗ ನೀನೊಂದು ಕೆಲಸ ಮಾಡು, ನನ್ನನ್ನು ಈಗ ನಿನ್ನ ಬೈಕಲ್ಲಿ ಒಂದು ಜ್ವಾಲೆ ರೈಡ್ ಕರ್ಕೊಂಡು ಹೋಗು ಅಂತಾರೆ ತಾತ. ನಾನು ಆಫೀಸ್ಗೆ ಹೊರಟಿದ್ದೆ ಅಂತಾನೆ ರಾಘು. ಆ ಆಫೀಸ್ ನಿಂದೆ, ಒಂದಿನ ರಜೆ ಹಾಕು ನಡಿ ಅಂತಾರೆ ತಾತ. ರಾಘು ತಾತನ ಕರ್ಕೊಂಡು ಹೋಗ್ತಾನೆ. ಈಚೆ ಝಾನ್ಸಿ ಬಂದು ಆಫೀಸ್ಗೆ ಟೈಮ್ ಆಯಿತು, ಎಲ್ಲಿ ತಾತ ಅಂತ ರಾಯ್ನ ಕೇಳ್ತಾನೆ. ಹೋಗ್ಬಿಟ್ರು ಮೇಡಮ್, ನೀವು 30 ನಿಮಿಷದ ಗಂಡನ ಜೊತೆ ಹೋಗ್ಬಿಟ್ರು ಮೇಡಮ್ ಅಂತಾನೆ ರಾಯ್. ನೀನು ಹೇಗೆ ಬಿಟ್ಟೆ ಅಂತಾಳೆ ಝಾನ್ಸಿ. ನಾನು ನೋಡ್ತಿದ್ದೆ, ಹೋಗ್ಬಿಟ್ರು, ನಾನು ಹೇಳಿದರೂ ಕೇಳೋ ಪರಿಸ್ಥಿತಿನಲ್ಲಿ ಇರಲಿಲ್ಲ ಹಾಗಾಗಿ ಅಂತಾನೆ ರಾಯ್. ಅದು ಹೇಗೆ ತಾತನ ಕರ್ಕೊಂಡು ಹೋದ ಅವನು, ಡ್ರೈವರ್ಗೆ ಕಾರ್ ತೆಗೆಯೋಕೆ ಹೇಳು ಅಂತಾಳೆ ಝಾನ್ಸಿ. ಈಚೆ ನಾಗಾರ್ಜುನ್ ತುಳಸಿ ಅಂತ ಕರೀತಾ ಬರ್ತಾರೆ. ನಮ್ಮ ಮಕ್ಕಳು ಮಿತಿಮೀರಿ ಹಾಳಾಗಿ ಹೋಗ್ತಿದ್ದಾರೆ, ಅದು ನಿನ್ನ ದುರಾಸೆಯಿಂದ. ದುಡ್ಡನ್ನು ಹೇಗೆ ಪಡ್ಕೋಬೇಕು ಅಂತ ಒದ್ದಾಡ್ತಿದ್ದಾರೆ ಗೊತ್ತಾ ಅಂತಾರೆ. ಒದ್ದಾಡಲಿ ಬಿಡು, ಅದು ರಾಯ್ ದುರಾಸೆ ಅಲ್ಲ, ಬದುಕೋಕೆ ಬೇಕಾಗಿರೋ ಬೇಸಿಕ್ ಆಸೆ ಅದು ದುಡ್ಡು ಅಂತಾಳೆ ತುಳಸಿ. ನಾಳೆ ಏನಾಗುತ್ತೆ ಗೊತ್ತಾ, ಖುಷಿಯಾಗಿರ್ತಾರೆ ಅಂತಾಳೆ ತುಳಸಿ. ಬದುಕೋಕೆ ದುಡ್ಡು ಬೇಕು ನಿಜ, ಆದರೆ ಬದುಕೇ ದುಡ್ಡಲ್ವಾ ಅಂತಾರೆ ನಾಗಾರ್ಜುನ್. ಇದನ್ನು ದುಡ್ಡಿಲ್ಲದೆ ಇರೋರು, ಇದನ್ನು ಪಡ್ಕೊಳ್ಳೋಕೆ ಆಗದೆ ಇರೋರು ಹೇಳೋ ಮಾತು. ದೊಡ್ಡವ್ರು ಹೇಳ್ತಾರೆ ಮಕ್ಕಳಿಗೆ ಒಳ್ಳೆ ದಾರಿ ತೋರಿಸ್ಬೇಕು ಅಂತ, ಆದರೆ ನಾವು ಇಬ್ಬರಿಗೂ ಅಡ್ಡದಾರಿ ತೋರಿಸ್ತಿದ್ದೀವಿ ಅಂತೆಲ್ಲ ನಾಗಾರ್ಜುನ್ ಹೇಳ್ತಾರೆ. ಹೀಗೆ ದುಡ್ಡಿನ ಬಗ್ಗೆನೇ ಮಾತಾಡ್ತಾಳೆ ತುಳಸಿ. ಆ ದುಡ್ಡು ಝಾನ್ಸಿ ಹತ್ರ ಇದೆ, ಅವಳನ್ನು ಹಿಡಿಬೇಕು ಅಂತಾಳೆ. ಈಚೆ ತಾತ ರಾಘು ಸಾಂಗ್ ಹೇಳ್ತಾ ಜಾಲಿ ರೈಡ್ ಮಾಡ್ತಾರೆ. ಒಂದು ಕಡೆ ನಿಲ್ಲಿಸಿ ಟೀ ಕುಡಿಯೋಣ ಅಂತಾರೆ ತಾತ. ನಂತರ ರಾಘು ಟೀ ತಂದು ಕೊಡ್ತಾನೆ. ಇಬ್ಬರು ಕೂತ್ಕೊಂಡು ಟೀ ಕುಡಿತಾರೆ. ಈ ಥರ ಫುಟ್ಪಾತಲ್ಲಿ ಕೂತ್ಕೊಂಡು ಟೀ ಕುಡಿಯೋ ಮಜಾನೇ ಬೇರೆ ಕಣೋ. ಈ ಥರ ಖುಷಿ ಕಳ್ಕೊಂಡು ಎಷ್ಟು ವರ್ಷಗಳಾಗಿದೆ. ನನ್ನ ಈ ಸಂತೋಷ ನೆಮ್ಮದಿಗೆ ನೀನೇ ಕಾರಣ. ನನ್ನ ಮೊಮ್ಮಗಳು ಮದುವೆ ಆಗಲ್ಲ ಅಂತ ಹಠ ಹಿಡಿದು ಕೂತಾಗ ನಾನು ಎಷ್ಟು ಕೊರಗಿದ್ದೆ ಗೊತ್ತಾ. ಅವಳನ್ನು ನೀನು ಮದುವೆ ಆಗದೇ ಇದ್ದಿದ್ರೆ ಅದೇ ಕೊರಗಲ್ಲಿ ನಾನು ಹೋಗ್ತಿದ್ದೆ ಅನಿಸುತ್ತೆ ಅಂತಾರೆ ತಾತ. ಬಿಡ್ತು ಅನ್ನಿ ತಾತ ಅಂತಾನೆ ರಾಘು. ನೀವಿಬ್ಬರು ಒಂದು ಮಗುನ ಕೊಟ್ಟರೆ 120 ವರ್ಷ ಬದುಕ್ಬೋದು ಅಂತಾರೆ ತಾತ. ನಿಮ್ಮ ಕನಸಿನ ಕಮಿಟ್ಮೆಂಟು ನಂದು 13 ದಿನದ ಕಮಿಟ್ಮೆಂಟು ಅಂತ ಯೋಚನೆ ಮಾಡ್ತಾನೆ ರಾಘು.
ನೀನು ನನ್ನ ಜೀವ ಉಳಿಸಿದ್ಯಾ. ನಾನು ಹಾರ್ಟ್ ಪೇಷಂಟ್. ನೀನು ಕೊಡೋ ಖುಷಿಗೆ ಗುಳಿಗೆ ತಗೊಳ್ಳೋದೇ ಬೇಡ ಅಂತಾರೆ ತಾತ. ಆಗ ಝಾನ್ಸಿ ಕಾರಲ್ಲಿ ಬಂದು ಸಿಟ್ಟಿಂದ ನೋಡ್ತಾಳೆ. ಈಚೆ ರಾಘು ಚಿಕ್ಕಮ್ಮ, ಸಂಗೀತ ರಾಘುಗೆ ಕಾಲ್ ಮಾಡಿದ್ಯೇನೆ ಅಂತಾರೆ. ಇಲ್ಲಮ್ಮ, ಇತ್ತೀಚೆಗೆ ನಾವು ಫೋನ್ ಮಾಡಿದ್ರೇ ಮಾತಾಡೋದು, 2 ನಿಮಿಷಕ್ಕೆ ಕಾಲ್ ಕಟ್ ಮಾಡ್ತಾನೆ ಅಂತಾಳೆ ಸಂಗೀತ. ರಾತ್ರಿ ಮನೆಗೂ ಬಂದಿಲ್ಲ ಅಲ್ವಾ ಅಂತಾರೆ ಚಿಕ್ಕಮ್ಮ. ಬರೋದು ಡೌಟ್ ಅಂತಾಳೆ ಸಂಗೀತ. ಹೌದು ಕಣೆ, ಮದುವೆ ಆದಮೇಲೆ ಬದಲಾಗಿದ್ದಾನೆ ಅಂತಾರೆ ಚಿಕ್ಕಮ್ಮ. ಯಾರ ಅಮ್ಮ, ರಾಘು ಮದುವೆ ಆದಮೇಲ ಅಂತಾಳೆ ಸಂಗೀತ. ಏನು ಹೇಳ್ತಿದ್ದೀಯಾ ಅಂತಾರೆ ಚಿಕ್ಕಮ್ಮ. ಹೌದಮ್ಮ, ಇದೆಲ್ಲ ನೋಡ್ತಿದ್ರೆ ಹಿಮ ಹೇಳಿದ್ದು, ಜಾತಕ ನೋಡಿ ಜ್ಯೋತಿಷಿ ಹೇಳಿದ್ದು ಎಲ್ಲ ಸರಿ ಅನಿಸ್ತಿದೆ ಅಂತಾಳೆ ಸಂಗೀತ. ಜಾತಕ ತಗೊಂಡು ಜ್ಯೋತಿಷ್ಯರ ಹತ್ರ ಹೋಗ್ತೀನಿ, ಹೋಗಿ ಜಾತಕ ತಾ ಅಂತಾರೆ ರಾಘು ಚಿಕ್ಕಮ್ಮ. ಹ್ಞೂ ಅಮ್ಮ ಅಂತ ಸಂಗೀತ ಜಾತಕ ತಂದುಕೊಡ್ತಾಳೆ. ಈಚೆ ಝಾನ್ಸಿ ಇಬ್ಬರಿಗೂ ಇವತ್ತಿದೆ ಅಂತ ಕಾರಿಂದ ಇಳಿದು ಏನು ಮಾಡ್ತಿದ್ದೀರಾ ತಾತ ಅಂತಾಳೆ. ಟೀ ಕುಡಿತಿದ್ದೀನಿ ಅಂತ ಝಾನ್ಸಿಗೆ ಹೆದರ್ಕೊಂಡು ಫೋನಲ್ಲಿ ಮಾತಾಡ್ತಾ ಆಚೆ ಹೋಗ್ತಾರೆ ತಾತ. ಇಡಿಯಟ್, ಏನೋ ಮಾಡ್ತಿದ್ಯಾ ಅಂತಾಳೆ ಝಾನ್ಸಿ. ಟೀ ಅಂತಾನೆ ರಾಘು. ಸಾವಿರಾರು ರೂಪಾಯಿ ಕೊಟ್ಟು ಟೀ ಕುಡಿಯೋ ನಮ್ಮ ತಾತ ಅವರು. ಸ್ಟೇಟಸಲ್ಲಿ ನೀನು ಕರ್ಕೊಂಡು ಬಂದಿರೋದು ಇಲ್ಲಿ. ರಾತ್ರಿ ತಾತಂಗೆ ಸಿಗರೇಟ್ ಸೇದೋಕೆ ಕದ್ದು ಮುಚ್ಚಿ ಸಪೋರ್ಟ್ ಮಾಡಿದೆ. ನಮ್ಮ ತಾತನ ಹಾಳು ಮಾಡ್ತಿದ್ದಾನೆ. ಲಕ್ಸುರಿ ಕಾರಲ್ಲಿ ಓಡಾಡ್ತಿದ್ದ ತಾತನ ಟೂ ವೀಲರಲ್ಲಿ ಓಡಾಡಿಸ್ತಿದ್ಯಾ. ಈ ಲೋಕಲ್ ಜಾಗಕ್ಕೆ ಕರ್ಕೊಂಡು ಬಂದು ನಮ್ಮ ತಾತನ ಸ್ಟೇಟಸ್ ಸಮಾಧಿ ಮಾಡೋಕೆ ಹೊರಟಿದ್ಯಾ ಅಂತಾಳೆ ಝಾನ್ಸಿ. ಮೇಡಮ್ ಪ್ಲೀಸ್ ಅಂತಾನೆ ರಾಘು. ಆಗ ರಾಯ್ ಮೇಡಮ್ ಅಂತಾನೆ. ಮರ್ಯಾದೆ ಕೊಡೋದು ಕಡಿಮೆ ಆದರೆ ಮೇಡಮ್, ಇನ್ನೂ ಕಡಿಮೆ ಆದರೆ ರೀ, ಅದನ್ನು ದಾಟಿದರೆ ಲೇ ಅಂತಾನೆ ರಾಘು. ಆಗ ಝಾನ್ಸಿ ರಾಘು ಅಂತಾಳೆ. ಸಮಾಧಾನ, ಏನು ಸ್ಟೇಟಸ್ ಅಂತ ಕಿತ್ತಾಡ್ತೀಯಾ? ನಿನ್ನ ಸ್ಟೇಟಸ್ ತಾತಂಗೆ ಸುಖ ಕೊಟ್ಟಿದ್ಯಾ ಕೇಳು. ಸ್ಟೇಟಸ್ ಅಂತ ತಾಯಿ ಮಗುಗೆ ಪೌಡರ್ ಹಾಲು ಕುಡಿಸ್ತಾಳ, ಎದೆ ಹಾಲು ಕುಡಿಸ್ತಾಳ? ಕುಡಿಸೋದು ಹೃದಯದ ಹಾಲು. ನಾಲ್ಕು ನಾಲ್ಕು ಗೋಡೆ ಮಧ್ಯೆ ಬದುಕ್ತಾ ಇದ್ದಿದ್ದ ತಾತ ನಾಲ್ಕು ಬೀದಿ ಮಧ್ಯೆ ಮನಸಾರೆ ನಗ್ತಿದ್ದಾರೆ ಅಂದರೆ ಅದು ಮನಸ್ಸಿನಲ್ಲಿನ ಸ್ಟೇಟಸ್ಸು, ಮಾನ್ಯತೆ. ಸಾವಿರ ರೂಪಾಯಿ ಕೊಟ್ಟು ಟೀ ಕುಡಿಯೋ ತಾತಂಗೆ ಈ ಟೀನಲ್ಲಿ ತೃಪ್ತಿ ಸಿಕ್ಕಿದೆ ಅಂದರೆ ಅದು ಈ ಟೀಗಿರೋ ಪ್ರತಿಷ್ಠೆ. ಬೀಸೋ ಗಾಳಿ ಮುಂದೆ ಏಸಿನ ಕೊರಳಿಗೆ ಹಾರ ಹಾಕೋತೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅಂತಾನೆ ರಾಘು. ರಾಘು ಅಂತಾಳೆ ಝಾನ್ಸಿ. ಕಿರ್ಚಬೇಡಿ, ಅರ್ಥ ಮಾಡ್ಕೊಳ್ಳಿ. ನಿಜವಾದ ಖುಷಿ ಮನಸ್ಸಿಂದ ಸಿಗುತ್ತೆ ಹೊರತು ದುಡ್ಡಿಂದ ಅಲ್ಲ. ಇವತ್ತು ನೀವು ಅನುಭವಿಸ್ತಾ ಇರೋ ಕಾರು, ಬಂಗ್ಲೆ, ಸ್ಟೇಟಸನ್ನು ಗಳಿಸೋದಕ್ಕೆ ಅವರು ಅವರ ಯೌವನನ ಕಳ್ಕೊಂಡಿದ್ದಾರೆ. ಇವಾಗ ಹೇಳಿ, ಯಾವುದನ್ನು ಸ್ಟೇಟಸ್ ಅಂತ ಹೇಳಬೇಕು ಅಂತಾನೆ ರಾಘು. ಸುಂದರವಾದ ಹುಡುಗಿನ ಪಡ್ಕೊಳ್ಳೋಕೆ ಯೋಗ್ಯತೆ ಇರಬೇಕು. ಇಲ್ದೋರು ಈ ಸೌಂದರ್ಯ ಮುಖ್ಯ ಅಂತೆಲ್ಲ ಮಾತಾಡ್ತಾರೆ. ಕೋಟಿ ದುಡಿಯೋ ಯೋಗ್ಯತೆ ಇಲ್ಲದೆ ಇರೋರು ಈ ಮಿಡಲ್ ಕ್ಲಾಸ್ ಮಹಾನ್ ಥರ ಮಾತಾಡ್ತಾರೆ. ನಿನ್ನ ಹತ್ರ ಮಾತಾಡ್ತಿಲ್ಲ, ನನ್ನ ಟೈಮ್ ವೇಸ್ಟು. ತಾತ ಅಂತ ಕರೀತಾಳೆ ಝಾನ್ಸಿ. ಆಗ ತಾತ ಬರ್ತಾರೆ. ಇಲ್ಲೇ ಮುಂದ್ಗಡೆ ಒಂದು ದೇವಸ್ಥಾನ ಇದೆ, ಮೂರು ಜನ ದೇವಸ್ಥಾನಕ್ಕೆ ಹೋಗೋಣ, ಝಾನ್ಸಿನ ಕರ್ಕೊಂಡು ನೀನು ಮುಂದೆ ಹೋಗು ಅಂತಾರೆ ತಾತ. ವಾಟ್, ಇವನ ಜೊತೆ ಟೂ ವೀಲರ್ನಲ್ಲಿ ನಾನು ಬರಬೇಕಾ ಅಂತಾಳೆ ಝಾನ್ಸಿ. ಜುಮ್ ಅಂತ ನಾನು ಬಂದ್ನಲ್ಲ, ರೋಡ್ ತುಂಬ ಹಂಪಿದೆ, ಎಂಜಾಯ್ ಮಾಡು ಅಂತ ರಾಘು ಹತ್ರ ಹೇಳಿ ಹೊರಡಮ್ಮ ಅಂತಾರೆ ತಾತ. ಆಗ ಝಾನ್ಸಿ ಉಪಾಯ ಇಲ್ಲದೆ ಟೂ ವೀಲರ್ಗೆ ಕೂತ್ಕೋತಾಳೆ. ತಾತ ಕಾರಲ್ಲಿ ಬರ್ತಾರೆ. ಈಚೆ ರಾಘು ಚಿಕ್ಕಮ್ಮ ಜಾತಕ ತಗೊಂಡು ಬಂದು ಜ್ಯೋತಿಷಿ ಹತ್ರ ಜಾತಕ ನೋಡಿ ಅಂತಾರೆ. ಜಾತಕ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದ್ದೀನಿ, ಈ ಜಾತಕದವನಿಗೆ ಸ್ಪಷ್ಟ ಅಂತ ಗೋಚರಿಸ್ತಿದೆ ಅಂತಾರೆ ಗುರುಗಳು. ಅಂದರೆ ಅಂತಾರೆ ರಾಘು ಚಿಕ್ಕಮ್ಮ. ಮುಂದೆ ಕಂಕಣ ಭಾಗ್ಯ ಇಲ್ಲ ಅನ್ನೋದು ಸತ್ಯ, ಇವನು ಈಗಾಗಲೇ ವಿವಾಹಿತನಾಗಿದ್ದಾನೆ ಅನ್ನೋದು ಕೂಡ ಸತ್ಯ ಅಮ್ಮ. ಈ ಜಾತಕದವರಿಗೆ ಮದುವೆ ಆಗಿದೆ ಅಂತಾರೆ ಗುರುಗಳು. ಅವನಿಗೆ ಇನ್ನೂ ಮದುವೆ ಆಗಿಲ್ಲ, ನಾನಿನ್ನೂ ಮದುವೆ ಮಾಡಿಲ್ಲ ಅಂತಾರೆ ಚಿಕ್ಕಮ್ಮ. ಜಾತಕ ಸುಳ್ಳು ಹೇಳಲ್ಲ, ಅವನಿಗೆ ಈಗಾಗಲೇ ಮದುವೆ ಆಗಿದೆ, ಸೂರ್ಯಚಂದ್ರನಾಣೆಗೂ ಸತ್ಯ ಅಂತಾರೆ ಗುರುಗಳು. ಈಚೆ ಝಾನ್ಸಿ ಗಾಡಿ ನಿಲ್ಲಿಸಿ ಅಂತಾಳೆ. ಬೇಕು ಬೇಕು ಅಂತ ಬ್ರೇಕ್ ಹಾಕಿ ಮಜಾ ತಗೋತೀಯಾ ಅಂತಾಳೆ ಝಾನ್ಸಿ. ಯಾರೋ ಒಬ್ಬ ಅಡ್ಡ ಬಂದ ಅಂತಾನೆ ರಾಘು. ಸಿಕ್ಕಿದಾಗ ಟಚ್ ಮಾಡಿ ಮಜಾ ತೀರ್ಸ್ಕೊಳ್ಳೋಕೆ ಹಂಸು ಬರುತ್ತೆ, ಗುಂಡಿನೂ ಬರುತ್ತೆ, ಜನನೂ ಅಡ್ಡ ಬರ್ತಾರೆ ಅಲ್ವಾ ಅಂತಾಳೆ ಝಾನ್ಸಿ. ಪ್ಲೀಸ್ ಮೇಡಮ್, ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಡಿ, ನೀವು ಕೊಟ್ಟಿದ್ದ ಕೆಲಸನ ಮಾಡ್ತಿದ್ದೀನಿ, ಇನ್ನು ಉಳಿದಿರೋದು 13 ದಿನ, ನಿಯತ್ತಾಗಿರ್ತೀನಿ ಅಂತಾನೆ ರಾಘು. ಆಗ ತಾತ ಕಾರಲ್ಲಿ ಬಂದು ನೀವು ಇವರು ನಿಂತಿರೋದನ್ನು ನೋಡಿ ದಾರಿ ತಪ್ಪೋಯ್ತಾ ಅಂತಾರೆ. ಹೌದು ತಾತ ಅಂತಾನೆ ರಾಘು. ನನ್ನ ಫಾಲೋ ಮಾಡಿ ಅಂತಾರೆ ತಾತ. ಈಚೆ ರಾಘು ಚಿಕ್ಕಮ್ಮ ಜ್ಯೋತಿಷಿಗಳು ಹೀಗಂದ್ರು, ನಾಳೆ ಅನಿತಾನ ಮದುವೆ ಆಗಲ್ಲ ಅಂದರೆ ನನ್ನ ಮಗಳು ಪಲ್ಲವಿ ಕಥೆ ಅಷ್ಟೇನೆ, ನನ್ನ ಫ್ಯಾಮಿಲಿ ಮುಖ್ಯ ಅಂತ ಹೇಳಿ ಅವನು ಮದುವೆಯಾಗಿ ಸಂಸಾರ ಮಾಡ್ತಿದ್ದಾನ? ಇಲ್ಲ, ನಮ್ಮ ರಾಘವೇಂದ್ರ ಆ ಥರ ಹುಡುಗ ಅಲ್ಲ, ಮತ್ತೆ ಜ್ಯೋತಿಷಿ ಯಾಕೆ ಹಾಗೆ ಹೇಳ್ತಾರೆ ಅಂತೆಲ್ಲ ಯೋಚನೆ ಮಾಡ್ತಾ ಬರುವಾಗ ಗಾಡಿನಲ್ಲಿ ಝಾನ್ಸಿ ಮತ್ತು ರಾಘು ಹೋಗೋದನ್ನು ನೋಡಿ ರಾಘು ಅಂತ ಓಡಿ ಬರ್ತಾರೆ ಚಿಕ್ಕಮ್ಮ. ಈಚೆ ತಾತ ಬಂದು ಏನು ಯಜಮಾನ್ರು ಸೀರಿಯಸ್ ಆಗಿದ್ದಾರೆ ಅಂತಾಳೆ ಮಂಜುಳಾ. ಮನೆಯವ್ರ ವಿಷಯ ಮಾತಾಡ್ತಿಲ್ಲ ಅಂತ ನೀನು ಅವತ್ತೇ ಅಂದಿದ್ದೆ ಅಂತಾರೆ ಗಂಡ. ಸ್ವಲ್ಪ ಟೈಮ್ ಕೊಡಿ ಅಂತ ಮುಂದಕ್ಕೆ ಹಾಕ್ತಿದ್ದಾರಲ್ಲ ಅವರು, ಏನಾದರೂ ನಕಾರ ಮಾಡಿದರೆ ಇಲ್ಲಿರೋ ಪಲ್ಲವಿನ ಒದ್ದು ಓಡಿಸಬೇಕು ಅಂತಾಳೆ ತಾರ. ತಾಳಿದವನು ಬಾಳೆಯನು ಅಂತಾರೆ ಗಂಡ. ಈಚೆ ತಾತ ರಾಘು ಎಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಮಂಜುಳಾ ಓಡಿ ಓಡಿ ಗಾಡಿ ನಿಲ್ಲಿಸಿರೋ ಜಾಗಕ್ಕೆ ಬಂದು ಗಾಡಿ ಇಲ್ಲಿದೆ, ಇವರು ಎಲ್ಲಿಗೆ ಹೋದರು ಅಂತ ನೋಡುವಾಗ ರಾಘು ಕೈನ ಹಿಡ್ಕೊಂಡು ಝಾನ್ಸಿ ಹೋಗ್ತಾಳೆ. ಆಗ ತಲೆಗೆ ಸೆರಗನ್ನ ಹೊದ್ಕೊಂಡು ಅವ್ರ ಕಡೆನೇ ನೋಡ್ತಾರೆ ಮಂಜುಳಾ. ಈಚೆ ಪುರೋಹಿತರ ಹತ್ರ ಇವಳು ನನ್ನ ಮೊಮ್ಮಗಳು ಝಾನ್ಸಿ, ಇವಳು ಗಂಡ ಜೆಂಟಲ್ಮ್ಯಾನ್ ರಾಘು, ನಮ್ಮ ದಂಪತಿಗಳು ಹೊಸದಾಗಿ ಮದುವೆ ಆಗಿದ್ದಾರೆ, ಇವರ ಹೆಸರಲ್ಲಿ ಅರ್ಚನೆ ಮಾಡಿಸಿ 100 ವರ್ಷ ಸುಖವಾಗಿರು ಅಂತ ಆಶೀರ್ವಾದ ಮಾಡಿ ಅಂತಾರೆ ತಾತ. ಈಚೆ ತಾರಾ ಮತ್ತು ಅವಳ ಗಂಡ ಮನೆಗೆ ಬಂದು ಕೆಲಸದವಳ ಹತ್ರ ಅನಿತಾ ಏನಾದರೂ ತಿಂದ್ಲಾ ಅಂತ ಕೇಳ್ತಾರೆ. ಇಲ್ಲ ಯಜಮಾನ್ರೇ ಅಂತಾಳೆ ಕೆಲಸದವಳು. ಸರಿ ನೀನು ಹೋಗು ಅಂತ ಅನಿತಾ ಹತ್ರ ಬಂದು ನಿನಗೊಂದು ಖುಷಿ ವಿಷಯ, ನಿಂದು ರಾಘುದು ಜಾತಕ ಜ್ಯೋತಿಷಿಗಳ ಹತ್ರ ತೋರಿಸಿದ್ವಿ, ಒಳ್ಳೆ ಜೋಡಿ ಅಂತೆಲ್ಲ ಹೇಳಿದ್ರು, ನೀವಿಬ್ಬರು ಮದುವೆಗೆ ಯಾವ ಸಮಸ್ಯೆನೂ ಇಲ್ಲ ಅಂತೆಲ್ಲ ಹೇಳಿದರು ಅಂತ ಅಪ್ಪ ಹೇಳ್ತಾರೆ. ಮುಂದಿನ 7 ಜನ್ಮದಲ್ಲೂ ನೀವೇ ಗಂಡ ಹೆಂಡತಿ ಆಗ್ತೀರಾ ಅಂತಂದರು ಅಂತ ಹೇಳ್ತಾರೆ. ಈಚೆ ರಾಘು ಝಾನ್ಸಿ ತಾತ ಪೂಜೆನ ಮಾಡಿಸುವಾಗ ಮಂಜುಳಾ ಬಂದು ಅಲ್ಲೇ ಅಡ್ಡ ನಿಂತ್ಕೊಂಡು ನೋಡ್ತಾರೆ. ರಾಶಿ ಗೋತ್ರ ಹೇಳುವಾಗ ರಾಘು ಗೊತ್ತಿಲ್ಲ ಪುರೋಹಿತ್ರೆ, ನಾನು ಅನಾಥ ಅಂತಾನೆ. ಅದನ್ನು ಕೇಳಿಸ್ಕೊಂಡ ಮಂಜುಳಾ ಸಿಟ್ಟಿಂದ ನೋಡ್ತಾರೆ. ರಾಘು ಯಾಕೆ ಅನಾಥ ಅಂತೀಯ, ನಾವ್ಯಾರು ಇಲ್ವಾ ಶಾಸ್ತ್ರಿಗಳೇ, ನನ್ನ ಮೊಮ್ಮಗಳ ಕೈ ಹಿಡ್ದಿದ್ದಾನೆ ಅಂದಮೇಲೆ ನನ್ನ ಮೊಮ್ಮಗ ತಾನೆ ಝಾನ್ಸಿ, ಇನ್ನೊಂದು ಸಲ ಅವನು ಅನಾಥ ಅಂತ ಹೇಳಬಾರ್ದು ಅಂತಾರೆ ತಾತ. ಅವರಿಬ್ಬರಿಗೂ ಒಳ್ಳೆಯದಾಗೋ ಥರ ಒಂದು ಅರ್ಚನೆ ಮಾಡಿಸಿ ಅಂತಾರೆ ತಾತ. ಮದುವೆ ಗೋಸ್ಕರ ಅನಾಥ ಅಂತ ಹೇಳಿದಾನ? ನನ್ನ ಚಿಕ್ಕಮ್ಮ, ನನ್ನ ತಂಗೀರು, ನನ್ನ ಫ್ಯಾಮಿಲಿ ಅಂತಿದ್ದಿದ್ದು ಬಾಯಿ ಮಾತಿಗ ಅಂತಾರೆ ಮಂಜುಳಾ. ಈಚೆ ಪಲ್ಲವಿ ಗಂಡನ ಹತ್ರ ನಿಮ್ಮ ಅಣ್ಣ 24 ಕ್ಯಾರೆಟ್ ಚಿನ್ನ ಅಂತ ಹೇಳಲಿಲ್ವಾ, ಯಾಕೆ ಅನುಮಾನ ಮಿಥುನ್ ಅಂತಾಳೆ. ಆದರೂ ಪಲ್ಲವಿ ಏನಾಗುತ್ತೆ ಅಂತ ಅಪ್ಪ ಆತಂಕ ಪಟ್ಟಾಗ ಭಯ ಆಗುತ್ತಲ್ವಾ ಅಂತಾನೆ ಮಿಥುನ್. ಈಚೆ ತಾತ ಕುಂಕುಮನ ಝಾನ್ಸಿ ನೀನು ರಾಘುಗೆ ಇಡು, ರಾಘು ನೀನು ಝಾನ್ಸಿಗೆ ಇಡು ಅಂತಾರೆ. ಇಬ್ಬರು ಕುಂಕುಮ ಇಟ್ಕೋತಾರೆ. ಈಚೆ ಮಂಜುಳಾ ಇದನ್ನೆಲ್ಲ ಕೇಳಿ ಅಯ್ಯೋ ನನ್ನ ಮಗಳು ಬಾಳ ಏನಾಗುತ್ತಪ್ಪ ಅಂತಾರೆ. ನಂತರ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಮಂಜುಳಾ ಆಚೆ ಕಡೆ ಹೋಗಿ ಇವರನ್ನೇ ನೋಡ್ತಾ ನಿಂತಿರ್ತಾರೆ. ತಾತ ನಾನು ಬೈಕಲ್ಲಿ ಹೋಗಲ್ಲ ಅಂತಾಳೆ. ನೀವಿಬ್ಬರು ಕಾರತ್ತಿ, ಬೈಕನ್ನು ರಾಯರ್ ತಗೊಂಡು ಬರ್ತಾನೆ ಅಂತಾರೆ ತಾತ. ನಂತರ ಮೂರು ಜನ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.